ನಾಡಿನ ಸರ್ವ ಜನತೆಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಸನಿ ಕೃಷ್ಣ ನಾಯ್ಕ್, ದಾಂಡೇಲಿ. ಪ್ರವಾಸೋದ್ಯಮ ನಗರಿಯಾದ ದಾಂಡೇಲಿ ನಗರದ ಮುಕುಟಕ್ಕೆ ಮತ್ತೊಂದು ಗರಿ ಎಂಬಂತೆ ದಾಂಡೇಲಿಯ ಕೆಸಿ ವೃತ್ತದ ಹತ್ತಿರದಲ್ಲಿರುವ ಸುಸಜ್ಜಿತ ಹಾಗೂ ವಿಶಾಲವಾದ hotel Kavita Krishna veg and non veg restaurant. ದಾಂಡೇಲಿಯ ಉದಯೋನ್ಮುಖ ಪ್ರವಾಸೋದ್ಯಮಿ ಸನಿ ಕೃಷ್ಣ ನಾಯ್ಕ್ ಅವರ ಕವಿತಾ ಕೃಷ್ಣ ರೆಸ್ಟೋರೆಂಟಿನಲ್ಲಿ ಸರಿಸುಮಾರು ನೂರ ಐವತ್ತರಿಂದ ಇನ್ನೂರು ಜನ ಏಕಕಾಲದಲ್ಲಿ ತಿಂಡಿ ತಿನಿಸು, ಊಟೋಪಚಾರವನ್ನು ಮಾಡಬಹುದು. ಇಲ್ಲಿನ ವೈವಿಧ್ಯಮಯ ಖಾದ್ಯಗಳು, ಶುಚಿ ರುಚಿಕರವಾದ ಆಹಾರ ಖಾದ್ಯಗಳು ಗ್ರಾಹಕರ ಮನಸೆಳೆಯುತ್ತಿದೆ. ಕುಟುಂಬ ಸಮೇತರಾಗಿ ಬಂದು ಖುಷಿ ಖುಷಿಯಿಂದ ಊಟ ಉಪಹಾರ ಮಾಡಲು ಸುಯೋಗ್ಯವಾದ ಹೋಟೆಲ್ ಕವಿತಾ ಕೃಷ್ಣ ರೆಸ್ಟೋರೆಂಟ್. ಹೊಸ ವರ್ಷ ಹೊಸ ಕನಸು, ಹೊಸ ವರ್ಷ ಹೊಸ ನಿರ್ಧಾರ. ನಿಮ್ಮೆಲ್ಲರ ಕನಸು ನಿರ್ಧಾರಗಳಿಗೆ ಈ ವರ್ಷ ನಾಂದಿ ಹಾಡಲಿ. ಕನಸುಗಳನ್ನು ನನಸಾಗಿಸಲು ನೂರಾರು ದಿನಗಳಿವೆ. ಕಹಿ ನೆನಪು ಮರೆತು ಸಿಹಿ ಕನಸು ಹೊತ್ತು ಹೊಸ ವರ್ಷವನ್ನು ಪ್ರೀತಿಯಿಂದ ಸ್ವಾಗತಿಸೋಣ. ನಾಡಿನ ಸರ್ವ ಜನತೆಗೆ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಸನಿ ಕೃಷ್ಣ ನಾಯ್ಕ್, ಕವಿತಾ ಕೃಷ್ಣ ರೆಸ್ಟೋರೆಂಟ್, ದಾಂಡೇಲಿ.